ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ ಬೆಸ್ಟ್ ಹಸ್ಬೆಂಡ್ ನ ಕ್ವಾಲಿಟೀಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಿದ್ದೀನಿ. ಒಳ್ಳೆಯ ಗಂಡನ ಲಕ್ಷಣಗಳು ಅಂತ ಹೇಳ್ಬೋದು. ಸೊ ಬೆಸ್ಟ್ ಹಸ್ಬೆಂಡ್ ಒಂದು ರೆಸ್ಪಾನ್ಸಿಬಿಲಿಟಿ ಹೇಗಿರ್ತಾನೆ, ಒಂದು ಸಂಸಾರದಲ್ಲಿ ಅವ್ರ ಕ್ವಾಲಿಟೀಸ್ ಹೇಗಿರ್ಬೇಕು ಅಂಡ್ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಇರುತ್ತೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಅಂತೂ ಸಿಗುತ್ತೆ. ಅಂಡ್ ಏನ್ ಕೌನ್ಸಿಲಿಂಗ್ ಅಂತ ಬರ್ತೀರಿ, ಸೊ ನಮ್ದೇ ನಂಬರ್ ಇರುತ್ತೆ, ಸೊ ಟೆಕ್ಸ್ಟ್ ಮಾಡಿ, ಕಾಲ್ ಮಾಡೋದಕ್ಕಿಂತ ಟೆಕ್ಸ್ಟ್ ಮಾಡಿ. ಅಂಡ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿರ್ತಾನೆ ಆ ಒಂದು ಫ್ಯಾಮಿಲಿಗೆ. ಬೆಸ್ಟ್ ಹಸ್ಬೆಂಡ್ ನ ಕ್ವಾಲಿಟೀಸ್ ಏನಂತ ಹೇಳಿದ್ರೆ ಆ ಫ್ಯಾಮಿಲಿಗೆ ಫಸ್ಟ್ ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕೆ ಮುಂದೆ ಆಗ್ತಾನೆ. ಅಂದ್ರೆ ಆ ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ನನ್ನ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋ ಒಂದು ಥಾಟ್ ಇರತ್ತೆ. ಸೊ ನಿರ್ಲಕ್ಷ್ಯ ಮಾಡಲ್ಲ. ಆಕ್ಚುಲಿ ಫ್ಯಾಮಿಲಿ ಅಂತ ಹೇಳಿದ್ರೆ ಒಂದು ಟೇಕ್ ಕೇರ್ ಇರುತ್ತೆ, ಒಂದು ಲವ್ ಇರುತ್ತೆ. ಸೊ ಲೈಕ್ ಅಂಡ್ ಜೊತೆಗೆ ಏನಂತ ಹೇಳಿದ್ರೆ ಎಲ್ಲಾ ಮಕ್ಕಳು ಎಜುಕೇಶನ್ ಇಂದ ಹಿಡ್ಕೊಂಡು, ಹೆಂಡತಿ ಒಂದು ಆರೋಗ್ಯದಿಂದ ಹಿಡ್ಕೊಂಡು, ಅಪ್ಪ ಅಮ್ಮನ ಆರೋಗ್ಯದಿಂದ ಹಿಡ್ಕೊಂಡು ಎಲ್ಲಾದ್ರ ಬಗ್ಗೆ ಒಂದು ರೆಸ್ಪಾನ್ಸಿಬಲ್ ತಗೊಳ್ಳುವಂತ ವ್ಯಕ್ತಿಗೆ ಆ ರೆಸ್ಪಾನ್ಸಿಬಲ್ ಪರ್ಸನ್ ಅಂತ ಹೇಳ್ತೀವಿ. ಅದು ಮೊದಲನೇ ಲಕ್ಷಣ. ಅಂಡ್ ಸೆಕೆಂಡ್ ಏನು ಅಂತ ಹೇಳಿದ್ರೆ ಪ್ರೀತಿ ಮತ್ತೆ ತಿಳಿವು ಇರತ್ತೆ. ಸೊ ಲೈಕ್ ಪ್ರೀತಿ ಬಗ್ಗೆ ಗೊತ್ತಿರುತ್ತೆ, ಅಂಡ್ ಗೊತ್ತಿಲ್ದಿರೋಳಿಗೆ ಮನೆಯಲ್ಲಿ ಎಲ್ಲರಿಗೂ ಕೂಡ ತಿಳಿಸಿರ್ತಾರೆ ಪ್ರೀತಿ ಅಂದ್ರೆ ಹೆಂಗೆ. ಈಗೆಲ್ಲ ಒಂದ್ ಕಡೆ ದಾರಿ ತಪ್ತಾ ಇದ್ರೆ ದಾರಿ ತರಿಸುವಂತ ಒಂದು ಕೆಲಸ ಮಾಡ್ತಾರೆ, ತಿಳಿ ಹೇಳ್ತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳೋಂತ ಶಕ್ತಿ ಹೆಂಡತಿಗೂ ಇರ್ಬೇಕು, ತಂದೆ ತಾಯಿಗೂ ಇರ್ಬೇಕು, ಅಂಡ್ ಮಕ್ಕಳಿಗೂ ಇರ್ಬೇಕಾಗತ್ತೆ. ಸಪೋಸ್ ಬೇರೆ ರೂಟ್ ಅಲ್ಲಿ ಜಗಳ ಮಾಡ್ತಾ ಇದ್ರೆ. ಬಟ್ ಬೆಸ್ಟ್ ಹಸ್ಬೆಂಡ್ ಏನ್ ಮಾಡ್ತಾರೆ, ಅವರಿಗೆ ತಮ್ಮ ಸಂಸಾರದ ಬಗ್ಗೆ ತುಂಬಾ ಒಲವಿರುತ್ತೆ, ಗೌರವ ಇರುತ್ತೆ, ಪ್ರೀತಿ ಇರುತ್ತೆ. ಅಂಡ್ ಅದನ್ನು ಕೂಡ ತಿಳಿಸ್ಕೊಡ್ತಾರೆ ತಮ್ಮ ಫ್ಯಾಮಿಲಿನ, ಲೈಕ್ ಹೇಗಿರ್ಬೇಕು ನಾವು, ಮುಂದೆ ಹೇಗಿರ್ಬೇಕು, ಹೇಗೆ ನಾವು ಲೈಫ್ ನ ಕಲಿಬೇಕು, ಅದ್ರ ಬಗ್ಗೆ ಎಲ್ಲಾನು ಕೂಡ ತಿಳಿಸುವಂತ ಒಂದು ಮೆಂಟಾಲಿಟಿ ಅವರಲ್ಲಿ ಇರುತ್ತೆ. ಸೊ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ಬೆಂಬಲ ಮತ್ತೆ ಪ್ರೋತ್ಸಾಹ. ಯಾವ್ದಕ್ಕೆಲ್ಲ ಬೆಂಬಲ ಮಾಡ್ತಾರೆ? ಫ್ಯಾಮಿಲಿ ಏನಿರುತ್ತಲ್ಲ, ಬೆಸ್ಟ್ ಒಳ್ಳೆಯ ಕೆಲಸಕ್ಕೆ ಸದಾ ಗಂಡ ಬೆಂಬಲವಾಗಿ ನಿಲ್ತಾರೆ. ಹೆಣ್ಮಕ್ಳಿಗೆ, ತಂದೆ ತಾಯಿಗಳಿಗೆ, ಮಕ್ಕಳಿಗೆ ತಮ್ಮ ಗುರಿಗಳಿಗೋಸ್ಕರ ಮಕ್ಕಳ ಎಜುಕೇಶನ್ ಆಗಿರ್ಬೋದು, ಹೆಂಡತಿ ಮನೇಲಿ ಇದ್ಕೊಂಡಿರೋ ಕೆಲಸ ಮಾಡಿದ್ರೆ ಒಳ್ಳೆಯ ತರದಲ್ಲಿ ಮನೆಗೋಸ್ಕರ ಅದಕ್ಕೊಂದು ಸಪೋರ್ಟಿವ್ ಆಗಿ ನಿಲ್ಲುವಂತ ಮಾಡ್ತಾನೆ ಕೆಲಸ ಗಂಡ. ಅಂಡ್ ತಂದೆ ತಾಯಿ ವಿಚಾರದಲ್ಲಿ ತುಂಬಾ ಭಾವುಕರಾಗಿ ಅಂಡ್ ಅವ್ರದ್ದು ಏನ್ ಮೆಂಟಾಲಿಟಿ ಇರುತ್ತೆ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಅವ್ರ ಗುರಿಗಳಿಗೂ ಕೂಡ ಸಾಧಿಸ್ಕೊಡುವಂತ ಒಂದು ಮೆಂಟಾಲಿಟಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಟೈಮ್ ಮ್ಯಾನೇಜ್ಮೆಂಟ್. ಅದು ಆಕ್ಚುಲಿ ನೋಡಿ, ಒಬ್ಬ ಬುದ್ಧಿವಂತ ಹಸ್ಬೆಂಡ್ ಎಲ್ಲ ಅಂದ್ರೆ ಕೆಲ್ಸ, ಮನೆ, ಹೊರಗಡೆ ಫ್ರೆಂಡ್ಸ್ ಸರ್ಕಲ್ ಎಲ್ಲಾನು ಕೂಡ ಮ್ಯಾನೇಜ್ ಮಾಡುವಂತದನ್ನ ಕಲಿತಾರೆ. ಸೊ ನಿಜವಾದ ಹಸ್ಬೆಂಡ್ ಆಕ್ಚುಲಿ ಆ ಕಡೆ ಫ್ರೆಂಡ್ಸ್, ಹೊರಗಡೆ ಕೆಲಸ ಇವೆಲ್ಲ ಬಿಟ್ಬಿಡ್ಬೇಕು ಅಂತ ಹೇಳ್ತಿಲ್ಲ, ಎಲ್ಲದನ್ನು ಮ್ಯಾನೇಜ್ ಮಾಡ ಮಾಡುವಂತ ಒಂದು ಆ ಏನೋ ಸ್ಕಿಲ್ ಕಲ್ತಿರ್ತಾನೆ. ಅಂಡ್ ಅದಕ್ಕೆ ವೈಫ್ ಸಪೋರ್ಟಿವ್ ಆಗಿರ್ಬೇಕು, ಅಂಡ್ ತಂದೆ ತಾಯಿನೂ ಅಷ್ಟು ಸಪೋರ್ಟಿವ್ ಆಗಿರ್ಬೇಕಾಗತ್ತೆ. ತಂದೆ ತಾಯಿಗಿಂತ ಜಾಸ್ತಿ ವೈಫ್ ಸಪೋರ್ಟಿವ್ ಆಗಿರ್ಬೇಕು. ಅಂಡ್ ಗಂಡನ ಅರ್ಥ ಮಾಡ್ಕೊಂಡಾಗ ಅವನ್ನೆಲ್ಲಾನು ಮ್ಯಾನೇಜ್ ಮಾಡ್ಕೊಳಕ್ ಸಾಧ್ಯ ಆಗತ್ತೆ. ಸೊ ಅವಾಗ ಮಕ್ಕಳಿಗೆ ಟೈಮು, ಸ್ಕೂಲ್ಗು, ಅವ್ರದ್ದು ಎಜುಕೇಶನ್, ಅಂಡ್ ಹೆಂಡತಿ ಒಂದು ಪ್ರೀತಿ, ಅವ್ರದ್ದು ಏನ್ ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗಳು ಎಲ್ಲದಕ್ಕೂ ಕೂಡ ಒಂದು ಟೈಮ್ ನ ಮ್ಯಾನೇಜ್ ಮಾಡ್ಕೊಂಡು ಆ ಫ್ಯಾಮಿಲಿನಲ್ಲಿ ನಿಲ್ತಾನೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಹಣದ ಜವಾಬ್ದಾರಿ, ಫಿನಾನ್ಷಿಯಲ್ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತೀವಲ್ಲ. ಸೊ ಅದನ್ನ ತನ್ನ ದುಡಿಮೆನಲ್ಲಿ ಫ್ಯಾಮಿಲಿನ ಹೇಗೆ ರನ್ ಮಾಡ್ಬೇಕು, ಎಷ್ಟು ತಿಂಗಳ ನಾನು ಇ ಎಂ ಐ ಇದೆಯಾ, ರೇಷನ್ ಎಷ್ಟಾಗತ್ತೆ, ಏನಿಲ್ಲ, ಎಲ್ಲದಕ್ಕೂ ಕೂಡ ಒಂದು ಜವಾಬ್ದಾರಿ ತಗೊಳ್ಳುವಂತ ಒಂದು ಕೆಲಸ ಮಾಡ್ತಾನೆ ಯಾರು? ರೆಸ್ಪಾನ್ಸಿಬಲ್ ಹಸ್ಬೆಂಡ್ ಆದಂತವನು. ಅದು ಅವ್ರ ಬೆಸ್ಟ್ ಲಕ್ಷಣ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ಸೆಲ್ಫ್ ಕಾನ್ಫಿಡೆನ್ಸ್. ಇಡೀ ಫ್ಯಾಮಿಲಿಗೆ ಒಂದು ಕಾನ್ಫಿಡೆನ್ಸ್ ತುಂಬುವಂತ ಒಬ್ಬ ಮೋಟಿವೇಶನ್ ವ್ಯಕ್ತಿ ಇರ್ತಾನೆ ಆ ಫ್ಯಾಮಿಲಿಗೆ. ಸೊ ಸಮ್ಟೈಮ್ ಎಲ್ರು ಅಂತಲ್ಲ, ಸೊ ಬಟ್ ಆದ್ರೆ ಒಳ್ಳೇದು. ಬಟ್ ಅವರು ಅವ್ರ ಫ್ಯಾಮಿಲಿಗೋಸ್ಕರ ಅವರು ತನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಎಲ್ಲೂ ಕಳ್ಕೊಳ್ಳ. ಸಮ್ಟೈಮ್ಸ್ ಅದಾದಾಗ ಫ್ಯಾಮಿಲಿನೂ ಕೂಡ ಸಾಥ್ ಕೊಡ್ಬೇಕಾಗತ್ತೆ. ಬಟ್ ಬೆಸ್ಟ್ ಹಸ್ಬೆಂಡ್ ಆದಂತವ್ರು ಫ್ಯಾಮಿಲಿಗೆಲ್ಲ ಸಾಥ್ ಕೊಟ್ಕೊಂಡು ಸೆಲ್ಫ್ ಕಾನ್ಫಿಡೆನ್ಸ್ ನ ತುಂಬಿಕೊಂಡು ಹೋಗುವಂತ ಒಂದು ಮೆಂಟಾಲಿಟಿ ಅವರಲ್ಲಿ ಇರುತ್ತೆ ಆಕ್ಚುಲಿ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ರೆಸ್ಪೆಕ್ಟ್ ಫುಲ್ ಆಗಿರ್ತಾರೆ. ಯಾವುದಕ್ಕೆ? ತನ್ನ ಫ್ಯಾಮಿಲಿಗೆ, ಸಮಾಜದಲ್ಲಿ ಬದುಕ್ತಾ ಇರೋದಕ್ಕೆ, ಅಂಡ್ ಮಕ್ಕಳ ಎಜುಕೇಶನ್ ವಿಚಾರ, ತಂದೆ ತಾಯಿ, ಓವರ್ ಆಲ್ ರೆಸ್ಪೆಕ್ಟಿವ್ ಆಗಿ ಇರುವಂತ ಒಬ್ಬ ಮನುಷ್ಯ. ಅಂಡ್ ಅವನು ಕೂಡ ರೆಸ್ಪೆಕ್ಟ್ ನ ಕಾಯ್ಕೋತಾನೆ ಒಂದು ಫ್ಯಾಮಿಲಿ, ಒಂದು ಸೊಸೈಟಿನಲ್ಲಿ. ಇದಿಷ್ಟು ಕ್ವಾಲಿಟೀಸ್ ಒಬ್ಬ ಬೆಸ್ಟ್ ಹಸ್ಬೆಂಡ್ ನ ಲಕ್ಷಣಗಳಂತ ಹೇಳ್ಬೋದು. ಸೊ ಈ ಒಂದು ಕ್ವಾಲಿಟೀಸ್ ಬಗ್ಗೆ ಈ ವಿಡಿಯೋದಲ್ಲಿ ಏನಾದ್ರು ಬಿಟ್ಟಿದ್ದೀನಾ ಅಥವಾ ನಿಮಗೆ ಏನ್ ಅನ್ನಿಸ್ತು ಅದನ್ನ ನೀವು ಕ್ಲಾರಿಟಿಯಾಗಿ ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಕೌನ್ಸಿಲಿಂಗ್ ಬೇಕಾ ಟೆಕ್ಸ್ಟ್ ಮಾಡಿ, ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀನಿ. ಅಂಡ್ ಏನು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye.